ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾ ಇದಾರೆ. ಇಡೀ ರಾಷ್ಟ್ರದಲ್ಲಿ ಒಂದು ಸ್ಮಾರ್ಟ್ ಸಿಟಿ ತೋರಿಸ್ಬಿಡಿ, ನಾನೇ ರಾಜೀನಾಮೆ ಕೊಟ್ಬಿಡ್ತೀನಿ.
ಮೋದಿಯ ಮುಖವಾಡವನ್ನ ಕಳಚಿಟ್ಟ ಪ್ರಿಯಾಂಕ್ ಖರ್ಗೆ. ರಾಜೀನಾಮೆ ಕೊಡ್ತೀನಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಯಾಕೆ ಅಂತ ಗೊತ್ತಾ? ಸ್ಮಾರ್ಟ್ ಸಿಟಿಗಳು ಎಲ್ಲಿದಾವೆ ತೋರಿಸಿ, ನಾನೇ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿದ್ದ ಪ್ರಿಯಾಂಕ್. ಮೋದಿಗೆ ಖಡಕ್ ಸವಾಲನ್ನ ಹಾಕಿದ ಪ್ರಿಯಾಂಕ್ ಖರ್ಗೆ. ನಮಸ್ಕಾರ. 2023ರ ಡಿಸೆಂಬರ್ ವೇಳೆಗೆ 100 ನಗರಗಳನ್ನು ಸ್ಮಾರ್ಟ್ ಸಿಟಿಗಳನ್ನಾಗಿ ನಿರ್ಮಾಣ ಮಾಡೋದಾಗಿ ಮೋದಿ ಸರ್ಕಾರ, ಅರ್ಥಾತ್ ಕೇಂದ್ರ ಸರ್ಕಾರ 2015ರಲ್ಲೇ ಹೇಳಿತ್ತು. ಮೋದಿಯವರು ಸ್ಮಾರ್ಟ್ ಸಿಟಿ ಯೋಜನೆಯನ್ನ ಘೋಷಣೆ ಮಾಡಿದಾಗ ಬಿಜೆಪಿ ನಾಯಕರು ಮತ್ತು ಬೆಂಬಲಿಗರು ಮೋದಿಯವರನ್ನ ಕೊಂಡಾಡಿದ್ರು, ಹಾಡಿ ಹೊಗಳಿದ್ರು. ಮಾಧ್ಯಮಗಳು ಕೂಡ ಸಿಕ್ಕಾಪಟ್ಟೆನೆ ಪ್ರಚಾರವನ್ನ ನೀಡಿ ಹಾಡಿ ಹೊಗಳಿದ್ವು. ಆದರೆ ಯೋಜನೆ ಘೋಷಣೆಯಾಗಿ ಬರೋಬ್ಬರಿ 11 ವರ್ಷಗಳಾಗಿದೆ. 22,814 ಕೋಟಿ ರೂಪಾಯಿ ಮೌಲ್ಯದ ಈ ಸ್ಮಾರ್ಟ್ ಸಿಟಿ ಯೋಜನೆ ತೆವಳೋದಿರಲಿ, ತೆವಳೋದಕ್ಕೆ ಆರಂಭ ಮಾಡಿದಂತೆಯೂ ಕೂಡ ಕಾಣ್ತಾ ಇಲ್ಲ. ಹೌದು, ಸ್ಮಾರ್ಟ್ ಸಿಟಿ ಯೋಜನೆ ಮೋದಿ ಸರ್ಕಾರಕ್ಕೆ ಪ್ರಚಾರದ ಸರಕಾಗಿನೇ ಉಳಿದು ಹೋಗಿದೆ. ಸದ್ಯ ಮೋದಿಯ ಈ ಸ್ಮಾರ್ಟ್ ಸಿಟಿ ಯೋಜನೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಕರ್ನಾಟಕದಲ್ಲಿ ಒಂದು ಸ್ಮಾರ್ಟ್ ಸಿಟಿಯನ್ನು ತೋರಿಸಲಿ, ನಾನೇ ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಮೋದಿ ಸರ್ಕಾರಕ್ಕೆ ಖಡಕ್ಕಾಗಿ ಸವಾಲನ್ನು ಹಾಕಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೌದು, ಗದಗ್ನಲ್ಲಿ ನಡೆದ ಯುವ ಧ್ವನಿ ಸಮಾವೇಶದಲ್ಲಿ ಮಾತನಾಡಿದ ಪ್ರಿಯಾಂಕ್ ಖರ್ಗೆ ಅವರು, ಕೇಂದ್ರದಲ್ಲಿರೋದು RSS ಅಂದ್ರೆ ರೀನೇಮ್, ರೀಪ್ಯಾಕೇಜ್, ರೀಲಾಂಚ್ ಸರ್ಕಾರ ಅಂತ ವ್ಯಂಗ್ಯವಾಡಿದ್ದಾರೆ. ಕಳೆದ 11 ವರ್ಷಗಳಲ್ಲಿ ಮೋದಿಯವರು ದೇಶದ ಅಭಿವೃದ್ಧಿಗಾಗಿ ಯಾವುದೇ ಹೊಸ ಕಾರ್ಯಕ್ರಮವನ್ನು ರೂಪಿಸಿಲ್ಲ. UPA ಸರ್ಕಾರದ ಅವಧಿಯಲ್ಲಿ ತಂದಿದ್ದ ಯೋಜನೆಗಳಿಗೆ ಮತ್ತೊಂದು ಹೆಸರನ್ನ ಕೊಟ್ಟು ದೇಶದ ಜನರನ್ನ ಮರುಳು ಮಾಡಿದ್ದಾರೆ. ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಹಿಂದೆನೇ ಇತ್ತು, ಈಗ ಅದು DigitalIndia ಆಗಿದೆ. ಆಮ್ ಆದ್ಮಿ ಬಿಮಾ ಯೋಜನೆ ಈಗ ಅಟಲ್ ಪಿಂಚಣಿಯಾಗಿದೆ. ನಿರ್ಮಲ್ ಭಾರತ್ ಈಗ ಸ್ವಚ್ಛ ಭಾರತವಾಗಿ ಮಾರ್ಪಟ್ಟಿದೆ. ಬಿಜೆಪಿ ತನ್ನದಂತ ಬಿಂಬಿಸ್ಕೊಳ್ಳೋ ಎಲ್ಲ ಯೋಜನೆಗಳು ಕೂಡ UPA ಅವಧಿಯಲ್ಲಿನೇ ಜಾರಿಯಲ್ಲಿದ್ವು ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಮೋದಿ ಅಧಿಕಾರಕ್ಕೆ ಬರೋದಕ್ಕೂ ಮೊದಲೇ, ಅಂದರೆ 2014ಕ್ಕೂ ಮುಂಚೆನೆ ದೇಶದ ಜನರೆಲ್ಲರೂ ಯಾವುದೇ ಸೌಕರ್ಯಗಳಿಲ್ಲದೆ ಗುಹೆಯಲ್ಲಿ ವಾಸ ಮಾಡ್ತಾ ಇದ್ರು ಅನ್ನುವಂತೆ ಬಿಂಬಿಸ್ತಾರೆ. ಮೋದಿ ಹೊಸದೇನೋ ಮಾಡದೇ ಇದ್ರು ಕೂಡ 6 ತಿಂಗಳಿಗೊಂದು ಹೊಸ ಸ್ಲೋಗನ್ ಅನ್ನ ಘೋಷಣೆ ಮಾಡ್ತಾರೆ ಅಂತ ಲೇವಡಿಯನ್ನ ಮಾಡಿದ್ದಾರೆ. ಕಳೆದ 11 ವರ್ಷಗಳಲ್ಲಿ ದೇಶದ್ರೋಹಿ ಅನ್ನೋ ಪದ ಪದೇ ಪದೇ ನಮ್ಮ ಕಿವಿಗೆ ಬೀಳ್ತಾ ಇದೆ. ಬಿಜೆಪಿ RSSನ ಸಿದ್ಧಾಂತ ಹಾಗೂ ಅವರ ನಾಯಕರ ವಿರುದ್ಧ ಮಾತಾಡಿದ್ರೆ ದೇಶದ್ರೋಹಿ ಅಂತ ಅಂತಾರೆ. ಸ್ವಾತಂತ್ರ್ಯ ಹೋರಾಟ, ಆ ನಂತರದಲ್ಲಿ ನಡೆದ ಯುದ್ಧ ಸನ್ನಿವೇಶಗಳು ಹಾಗೂ ದೇಶ ಕಟ್ಟೋ ವಿಚಾರದಲ್ಲಿ ಇವರ ಕೊಡುಗೆ ಶೂನ್ಯ. ಗೋಡ್ಸೆಯನ್ನ ದೇಶಭಕ್ತ ಅಂತ ಹೇಳ್ತಾರೆ. ಹಾಗಾದ್ರೆ ಗಾಂಧೀಜಿ ಯಾರು? ಇನ್ನು ಬಿಜೆಪಿಗರಿಗೆ ಸಾವರ್ಕರ್ ಮೂಲಗುರು. ಅವರಿಗೆ ವೀರ ಅನ್ನೋ ಬಿರುದನ್ನ ನೀಡಿದ್ದು ಯಾರು ಅನ್ನೋ ಪ್ರಶ್ನೆಯನ್ನ ಸದನದಲ್ಲಿ ಕೇಳಿದ್ದಕ್ಕೆ ಬಿಜೆಪಿಗರು ನನ್ನ ಮೇಲೇನೆ ಮುಗಿಬಿದ್ರು, ದೇಶದ್ರೋಹಿ ಅಂತ ಕರೆದ್ರು. ವೀರ ಅನ್ನೋದು ಅವರೇ ಕೊಟ್ಟುಕೊಂಡ ಬಿರುದು ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಖರ್ಗೆ ಅವರು, ಅಂಡಮಾನ್ನ ಸೆಲ್ಯುಲರ್ ಜೈಲಿನಲ್ಲಿ 698 ಕೊಠಡಿಗಳಿದಾವೆ. ಆ ಜೈಲು 33 ವರ್ಷಗಳ ಕಾಲ ನಡೀತು. ಆ ಅವಧಿಯಲ್ಲಿ ಒಟ್ಟು 80,000 ಮಂದಿ ಇದ್ರು. ಅಷ್ಟು ಮಂದಿಯಲ್ಲಿ ಕ್ಷಮೆಯನ್ನ ಕೋರಿ ಪತ್ರ ಬರೆದವರು ಮೂವರು. ಅದರಲ್ಲಿ ಸಾವರ್ಕರ್ ಕೂಡ ಒಬ್ರು. 6 ಬಾರಿ ಮಾಫಿ ಪತ್ರವನ್ನ ಬರೆದಿದ್ರು. ಸತತ 18 ವರ್ಷಗಳ ಕಾಲ ಬ್ರಿಟಿಷ್ ಸರ್ಕಾರದಿಂದ 60 ರೂಪಾಯಿ ಪಿಂಚಣಿಯನ್ನ ತೆಗೆದುಕೊಂಡ್ರು. ಇವುಗಳನ್ನ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿ ಅಂತ ಹೇಳ್ತಾರೆ ಅಂತ ಕಿಡಿಕಾರಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆತ್ಮನಿರ್ಭರ ಭಾರತ ಏನು ಅಂತ ನನಗೆ ಈವರೆಗೂ ಕೂಡ ಗೊತ್ತಾಗಿಲ್ಲ. ದೇಶದಲ್ಲಿ ಒಂದಾದ್ರೂ ಸ್ಮಾರ್ಟ್ ಸಿಟಿ ತೋರಿಸಿದ್ರೆ ನಾನು ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಸವಾಲನ್ನ ಹಾಕಿದ್ದಾರೆ. ಮೋದಿಯವರು ಚುನಾವಣೆ ಬಂದಾಗೆಲ್ಲ ಚಾಯ್ವಾಲ ಆಗ್ತಾರೆ, ಸರ್ಕಾರದಲ್ಲಿದ್ದಾಗ ಪ್ರಧಾನ ಸೇವಕರಾಗ್ತಾರೆ. ಯಾರಾದರೂ ಪಾಕಿಸ್ತಾನದ ಬಗ್ಗೆ ಪ್ರಶ್ನೆನ ಮಾಡಿದ್ರೆ ಚೌಕಿದಾರ ಆಗ್ತಾರೆ. ರಾಜ್ಯ ಚುನಾವಣೆಯ ಸಮಯದಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡಬೇಕಂದಾಗ ಹಿಂದೂ ಹೃದಯ ಸಾಮ್ರಾಟ ಆಗ್ತಾರೆ. ಮೋದಿಯವರು ಒಂದು ಸತಿ ಲೋಹ ಪುರುಷ ಆಗ್ತಾರೆ, ಒಂದು ಸತಿ ವಿಕಾಸ ಪುರುಷ ಆಗ್ತಾರೆ. ಅವರು ಏನೇ ಯೋಜನೆ ತಂದರೂ ಈ ಬಿಜೆಪಿಗರು ಮೋದಿ ಕಾ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ತಾರೆ. ಯಾವುದು ಮಾಸ್ಟರ್ ಸ್ಟ್ರೋಕ್ ಅಂತ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆನ ಮಾಡಿದ್ದಾರೆ. ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೆದಾಗ ಎಷ್ಟು ರಾಜ್ಯಗಳು ನಮ್ಮ ಜೊತೆಗೆ ನಿಂತಿದ್ದಾವೆ. ಒಂದೇ ಒಂದು ರಾಷ್ಟ್ರ ಕೂಡ ಪಾಕಿಸ್ತಾನ ಮಾಡ್ತಾ ಇರೋದು ತಪ್ಪು ಅಂತ ಭಾರತದ ಜೊತೆಗೆ ನಿಂತಿಲ್ಲ, ಭಾರತದ ಪರವಾಗಿ ಮಾತಾಡಿಲ್ಲ. ಯಾಕಂದ್ರೆ ಎಲ್ಲ ರಾಷ್ಟ್ರಗಳ ಜೊತೆಗೆ ಮೋದಿ ಸಂಬಂಧವನ್ನ ಕಳಪೆ ಮಟ್ಟದಲ್ಲಿ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಮೋದಿಯವರು ಸಮಯಕ್ಕೆ ತಕ್ಕ ಹಾಗೆ ಬದಲಾಗೋ ಹಾಗೆ ಯೋಜನೆಗಳನ್ನು ರೂಪಿಸೋ ಬಗ್ಗೆ, ಹಾಗೇನೆ ರೂಪಿಸಿದ ಯೋಜನೆಗಳನ್ನು ಸರಿಯಾಗಿ ಜಾರಿಗೆ ತರದ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡಿದ್ದಾರೆ. ಒಂದೇ ಒಂದು ಸ್ಮಾರ್ಟ್ ಸಿಟಿಯನ್ನು ತೋರಿಸಿದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹೌದು, ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ ಹಾಗೆ 2015ರಲ್ಲಿ ಘೋಷಣೆಯಾದ ಸ್ಮಾರ್ಟ್ ಸಿಟಿ ಇನ್ನೂ ಕೂಡ ಆರಂಭ ಆಗಿದೆಯಾ ಇಲ್ವಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಬರೋಬ್ಬರಿ 11 ವರ್ಷ ಕಳೆದ್ರೂ ಕೂಡ ಭಾರತದಲ್ಲಿ, ಅದರಲ್ಲಿಯೂ ಕರ್ನಾಟಕದಲ್ಲಿಯೂ ಕೂಡ ಒಂದೇ ಒಂದು ಸ್ಮಾರ್ಟ್ ಸಿಟಿಯನ್ನ ನಾವು ಕಂಡಿಲ್ಲ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಕರ್ನಾಟಕದ 6 ನಗರಗಳನ್ನ, ಅಂದ್ರೆ ಬೆಳಗಾವಿ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ ಮತ್ತೆ ಮಂಗಳೂರು, ಶಿವಮೊಗ್ಗ, ತುಮಕೂರು ಇವುಗಳನ್ನ ಆಯ್ಕೆ ಮಾಡಲಾಗಿದೆ. ರಾಜ್ಯ ರಾಜಧಾನಿ ಬೆಂಗಳೂರು ಕೂಡ ಈ ಪಟ್ಟಿಯಲ್ಲಿ ಇದ್ದದ್ದು ಹಲವರಿಗೆ ಆಶ್ಚರ್ಯ ಆದರೆ ಇನ್ನು ಕೆಲವರಿಗೆ ಹೆಮ್ಮೆಯ ವಿಚಾರ ಆಗಿತ್ತು. 456 ಕೋಟಿ ರೂಪಾಯಿ ವೆಚ್ಚದಲ್ಲಿ 2023ರ ಅಂತ್ಯದ ವೇಳೆಗೆ ಬೆಂಗಳೂರನ್ನ ಸ್ಮಾರ್ಟ್ ಸಿಟಿ ಮಾಡೋದಾಗಿ ಹೇಳಲಾಗಿತ್ತು. ಸದ್ಯ ನಾವೀಗ ಇರೋದು 2025ರಲ್ಲಿ. ಬೆಂಗಳೂರು ಈಗ ಸ್ಮಾರ್ಟ್ ಸಿಟಿ ಆಗಿದೆಯಾ ಅನ್ನೋ ಪ್ರಶ್ನೆ ಮೊದಲು ಮೂಡುತ್ತೆ. ಸದ್ಯಕ್ಕೆ ಅಲ್ಲಲ್ಲಿ I love Bengaluru ಅಂತ ಪ್ರತಿಕೃತಿಗಳು ಕಾಣಸಿಗ್ತವೆ. ಬೇಸರದ ಸಂಗತಿ ಅಂದರೆ ಅವುಗಳು ಕೂಡ ಧೂಳಿನಿಂದ ಮುಚ್ಚಿ ಹೋಗಿದ್ದಾವೆ. ಅಂದಹಾಗೆ ಏನೆಲ್ಲ ಸಾಧಿಸಿದ್ರೆ ಅದು ಸ್ಮಾರ್ಟ್ ಸಿಟಿ ಆಗುತ್ತೆ ಅಂತ ಹೇಳಲಾಗಿತ್ತು. ಅದರಲ್ಲಿ ಒಂದೇ ಒಂದು ಮಾನದಂಡವನ್ನು ಕೂಡ ಬೆಂಗಳೂರಿನಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಸಾಧಿಸೋದಕ್ಕೆ ಸಾಧ್ಯನೇ ಆಗಿಲ್ಲ. ಬೆಂಗಳೂರಿನಲ್ಲಿ ಇಂದಿಗೂ ಅಂದರೆ 2025ರಲ್ಲಿಯೂ ಕೂಡ ರಸ್ತೆಗಳು ಗುಂಡಿಗಳಿಂದ ತುಂಬ ಹೋಗಿದ್ದಾವೆ. ಹಲವಾರು ಜನರು ರಸ್ತೆ ಗುಂಡಿಗಳ ಕಾರಣದಿಂದ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದ್ದಾರೆ. ಬೇಸಿಗೆ ಕಾಲದಲ್ಲಿ ಬೆಂಗಳೂರಿನ ಮಂದಿ ನೀರಿಗೂ ಕೂಡ ಇಂದಿಗೂ ಪರದಾಡ್ತಾ ಇದ್ದಾರೆ. ರಸ್ತೆಗಳ ಸಂಚಾರ ದಟ್ಟಣೆಯಿಂದ ಕಿಕ್ಕಿರಿದಿದ್ದಾವೆ. ಕಸದ ಸಮಸ್ಯೆ ಈಗಲೂ ಕೂಡ ಜನರನ್ನ ಕಾಡ್ತಾ ಇದೆ. ರಸ್ತೆಗಳಲ್ಲಿ ಸಾರ್ವಜನಿಕ ಸಾರಿಗೆಗಳಿಗಿಂತ ವೈಯಕ್ತಿಕ ವಾಹನಗಳೇ ಹೆಚ್ಚಾಗಿದ್ದಾವೆ. ಮೇಲಾಗಿ ನಗರದ ಕೊಳಗೇರಿಗಳಲ್ಲಿ ವಾಸಿಸುವ ಜನರ ಬದುಕು ಈಗ ಮತ್ತಷ್ಟು ಹದಗೆಟ್ಟು ಹೋಗಿದೆ. ಹಲವಾರು ಕೊಳಗೇರಿಗಳ ಜನರು ಈಗಲೂ ಕೂಡ ತಾಟು ತಗಡಿನಲ್ಲಿ ಮನೆಯನ್ನ ನಿರ್ಮಾಣ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಅವರಿಗೆ ಪುನರ್ವಸತಿ ಮೂಲ ಸೌಕರ್ಯಗಳನ್ನು ಒದಗಿಸೋ ಕೆಲಸಗಳೇ ಇನ್ನೂ ಕೂಡ ಆಗಿಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಹಾಗಾದ್ರೆ ಕಳೆದ 11 ವರ್ಷಗಳಲ್ಲಿ ಮೋದಿ ಸರ್ಕಾರ ಮಾಡಬೇಕನ್ಕೊಂಡಿದ್ದ ಸ್ಮಾರ್ಟ್ ಸಿಟಿ ಕೊನೆಗೂ ಆಗಿದ್ದೇನು? ಸ್ಮಾರ್ಟ್ ಸಿಟಿ ಮಿಷನ್ ಏನು ಮಾಡ್ತಾ ಇದೆ? ಸ್ಮಾರ್ಟ್ ಸಿಟಿಗಳು ಎಲ್ಲಿದ್ದಾವೆ? ಮೋದಿಯವರ ಹಲವಾರು ಜುಮ್ಲಾಗಳಲ್ಲಿ ಇದೊಂದು ಸ್ಮಾರ್ಟ್ ಜುಮ್ಲಾ ಅಲ್ವಾ? ಈ ಬಗ್ಗೆ ನೆಟ್ಟಿಗರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಮೋದಿ ಸರ್ಕಾರದ ಆಡಳಿತದ ಬಗ್ಗೆ, ಮೋದಿಯ ವೇಷಭೂಷಣಗಳ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರು ಅನಾವರಣ ಮಾಡಿದ್ದಾರೆ. ಹಾಗೆಯೇ ಸ್ಮಾರ್ಟ್ ಸಿಟಿಯನ್ನ ತೋರಿಸಿದ್ರೆ ರಾಜೀನಾಮೆಯನ್ನ ನೀಡ್ತೀನಿ ಅಂತ ಖಡಕ್ ಸವಾಲನ್ನ ಮೋದಿ ಸರ್ಕಾರಕ್ಕೆ ಹಾಕಿದ್ದಾರೆ.